Shri Ishwar Khandre was saying to make sure these elephants will be taken care. And sir, I promise you, sir, to the Honorable Chief Minister, Siddaramaiah ji, and to Honorable Ishwar Khandre ji, I promise you, I'll personally look into it time to time. I'll visit them. I'll make sure their health is good. I'll make sure they've been taken care well. And I will promise you that if anything goes wrong, you can make me liable for that.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಕರ್ನಾಟಕದಿಂದ ಆಂಧ್ರಗೆ 4 ಆನೆಗಳು ಹೋಗ್ತಿವೆ. ಮೊದಲನೇದಾಗಿ ರಂಜನ್, ದೇವ ಹಾಗೂ ಜೂನಿಯರ್ ಅಭಿಮನ್ಯು ಮತ್ತು ಜೂನಿಯರ್ ಕೃಷ್ಣ. 4 ಆನೆಗಳನ್ನ ನಮ್ಮ ಸರ್ಕಾರದವರು, ಕರ್ನಾಟಕ ಸರ್ಕಾರದವರು ಆಂಧ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ್ದಾರೆ. ಸೊ ನಾನೇನಪ್ಪ ಹೇಳೋದು ಅಂದರೆ, ನಮ್ಮ ಕರ್ನಾಟಕದಲ್ಲಿರುವ ಕುಮ್ಕಿ ಆನೆಗಳನ್ನ ಆಂಧ್ರ ಪ್ರದೇಶಕ್ಕೆ ಕೊಟ್ಟಿದ್ದಾರೆ. ಸೊ ಅಲ್ಲಿನ ಕಾಡಾನೆ ಹಾವಳಿ ತಡೆಯೋಕ್ಕೋಸ್ಕರ ಅಲ್ಲಿ ರೈತರು ಬೆಳೆದಿದ್ದಂಥ ಬೆಳೆ ನಾಶ ಮಾಡ್ತಿದ್ದೇವೆ ಅಂದ್ಬಿಟ್ಟು ಪವನ್ ಕಲ್ಯಾಣ್ ಅವರು ನಮ್ಮ ಕರ್ನಾಟಕದ ಸರ್ಕಾರಕ್ಕೆ, ಅರಣ್ಯ ಇಲಾಖೆಗೆ ಬೇಡಿಕೆ ಇಟ್ಟಿತ್ತು. ಅದನ್ನು ಎಲ್ಲ ತೀರ್ಮಾನ ಮಾಡಿ 6 ಆನೆಗಳಿಗೆ ಮಾತುಕತೆ ಆಗಿತ್ತು. ಸೊ ಅದು ಒಂದು 2 ಆನೆಗಳು ಯಾಕೆ ಸ್ಟಾಪ್ ಮಾಡಿದ್ದಾರೆ ಗೊತ್ತಿಲ್ಲ. ಇನ್ನೊಂದು ಮಾಸ್ತಿ ಹೆಸರು ಕೂಡ ಕೇಳಿಬಂದಿತ್ತು. ಅದು ಕರ್ನಾಟಕ ಜನತೆ ಸ್ವಲ್ಪ ಸೇವ್ ಮಾಸ್ತಿ ಅಂದರೆ ಹ್ಯಾಶ್ಟ್ಯಾಗ್ ಎಲ್ಲ ಯೂಸ್ ಮಾಡಿ ಅದು ಮಾಸ್ತಿನ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಈ 4 ಆನೆಗಳನ್ನ ಕೊಡ್ತಾಯಿದ್ದಾರೆ. ನನಗೆ ಯಾವ್ದು ಆನೆಗಳಾದರೂ ಕೂಡ ನಮ್ಮ ಕರ್ನಾಟಕದ ಆನೆ. ಬಟ್ ನಾನು ಏನಪ್ಪ ಹೇಳೋದು ಅಂದರೆ, ಇಲ್ಲಿನ ಆನೆಗಳನ್ನ ತಗೊಂಡೋಗಿ ಅಲ್ಲಿನ ಕಾಡಾನೆಗಳನ್ನ ಪಳಗಿಸಿ ಅಲ್ಲಿ ಟ್ರೈನಿಂಗ್ ಕೊಟ್ಟು ಆ ಆನೆಗಳಿಗೆ ಟ್ರೈನಿಂಗ್ ಕೊಟ್ಟು ನಮ್ಮ ಆನೆಗಳು ಬಂದರೆ ಚೆನ್ನಾಗಿರೋದು ಅಂತ ನನ್ನ ಪ್ರಕಾರ. ಸೊ ಏನು ಮಾಡೋಕ್ಕಾಗಲ್ಲ, ಕರ್ನಾಟಕದ ಸರ್ಕಾರ ತೀರ್ಮಾನ ತಗೊಂಡು ಆಲ್ರೆಡಿ 4 ಆನೆಗಳನ್ನ ಕೊಟ್ಟಾಗಿದೆ. ಇನ್ನೂ 2 ಆನೆಗಳನ್ನ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ಆನೆ ಅಂತ ಗೊತ್ತಿಲ್ಲ.
ಆ ವಿಡಿಯೋ ಇದೆ. So sir, we are handing over the entire knowledge what we have learned till now, sir. It has all those documents, it has videos, how to capture the elephant, how to treat the elephant, so on and so forth.
Function ಎಲ್ಲ ಮುಗಿಸಿ ಇವಾಗ ರಂಜನ್ ಆವಾಗಲಿಂದ ಹತ್ತಕ್ಕೆ ಒದ್ದಾಡ್ತಿದ್ದಾನೆ, ಹೋಗ್ತಿಲ್ಲ ಲಾರಿ ಒಳಕ್ಕೆ. ಆವಾಗಲಿಂದ ಒಂದು ಅರ್ಧ ಗಂಟೆ ಆಯಿತು ಪ್ರಯತ್ನ ಮಾಡ್ತಾಯಿದ್ದಾರೆ, ಹತ್ತುತ್ತಾನೆ ಇಲ್ಲ ಒಳಕ್ಕೆ ರಂಜನ್.
ಮಹೇಂದ್ರ ತಳ್ತಿದ್ದಾನೆ ರಂಜನ್ನ ಗಾಡಿ ಒಳಕ್ಕೆ. ಆವಾಗಿನಿಂದ ಎಷ್ಟೇ ಪ್ರಯತ್ನ ಪಟ್ಟರು ರಂಜನ್ ಹತ್ತತಾನೆ ಇರಲಿಲ್ಲ. ಇವಾಗ ಮಹೇಂದ್ರ ತಳ್ಳಿದ್ಕೆ ಒಳಗೆ ಬಂದ. ಈಗಲೇ ಹತ್ಬೇಕಾದ್ರೆ ಎಷ್ಟು ಹಠ ಮಾಡ್ತಾನ, ಅಲ್ಲೇ ಎಷ್ಟು ಹಠ ಮಾಡ್ತಾನ ಗೊತ್ತಿಲ್ಲ. ರಂಜನ್ ಇಲ್ಲಿ ನಿಂತಿದ್ದಾನೆ. ಸೆಕೆಂಡ್ ಒನ್ ದೇವ, ಸೆಕೆಂಡ್ ಒನ್ ದೇವ ಕೂಡ ನಮ್ಮ ಕರ್ನಾಟಕವನ್ನು ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗ್ತಿದ್ದಾನೆ. ಅಲ್ಲಿ ಹಿಂದೆಗಡೆ ಮಹೇಂದ್ರ ಹತ್ತಿಸಕ್ಕೆ ನಿಲ್ಲಿಸಿರೋದು. ಸೆಕೆಂಡ್ ಒನ್ ದೇವ. ಮೂರೇ ಆರನೇ ಕೃಷ್ಣನ ಹತ್ತಿಸಿದ್ದಾರೆ. ಅಲ್ಲಿ ಎರಡು ಆನೆ ರೆಡಿ ಇದೆ, ಒಂದು ದೇವ ಮತ್ತು ಇನ್ನೊಂದು ರಂಜನ್ನು. ಇದು ಮೂರನೇ ಆನೆ ಕೃಷ್ಣ. ಇನ್ನೊಂದು ಆನೆ ಬರುತ್ತೆ ಜೂನಿಯರ್ ಅಭಿಮನ್ಯು. ಈ ನಾಲ್ಕು ಆನೆನೂ ಹತ್ತಿಸ್ಬಿಟ್ಟು ಇವಾಗ ನಮ್ಮ ಕರ್ನಾಟಕದಿಂದ ಆಂಧ್ರಕ್ಕೆ ಬೀಳ್ಕೊಡಲಾಗುತ್ತಿದೆ. ಜೂನಿಯರ್ ಅಭಿಮನ್ಯು ಹತ್ತಿದ್ದಾನೀಗ. ನೆಕ್ಸ್ಟ್ ನಮ್ಮ ಕರ್ನಾಟಕನ ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಜೂನಿಯರ್ ಅಭಿಮನ್ಯು ಹೋಗ್ತಿದ್ದಾನೆ. ಮೂರು ಆಲ್ರೆಡಿ ಲೋಡಾಗಿ ನಿಂತಿದೆ, ಮೂರು ಆನೆಗಳು ಹತ್ತಿವೆ ಲಾರಿಗೆ. ಇದು ನಾಲ್ಕನೇದು ಜೂನಿಯರ್ ಅಭಿಮನ್ಯು. ನೋಡಿ, ಇದು ನಮ್ಮ ಮಹೇಂದ್ರನ ಗಾಡಿ. ಮಹೇಂದ್ರ ಹತ್ತಕ್ಕೆ ಲಾಸ್ಟಲ್ಲಿ ನಾಲ್ಕು ಆಲ್ರೆಡಿ ನಿಂತಿವೆ. ಲಾಸ್ಟ್ ಮಹೇಂದ್ರಂದು, ಮಹೇಂದ್ರ ಹತ್ತುತ್ತಿದ್ದಾನೀಗ. ನೋಡಿ, ಈಸಿಯಾಗಿ ಹತ್ತುತ್ತೆ ಮಹೇಂದ್ರ.
ಎಷ್ಟು ಜನ ಹೋಗ್ತಾರೆ ಈಗ? 8 ಜನ ಹೋಗ್ತಾರೆ. ಇಬ್ಬಿಬ್ಬರು ಒಂದು ಆನೆಗೆ ಇಬ್ಬರು. 8 ಜನ ಹೋಗೋರು ಯಾರು ಇದ್ದೀರಿ ಈ ಕಡೆಯಿಂದ? ಆ ಕಡೆಯಿಂದ 4 ಜನ ಇದ್ದಾರೆ. ಒಂದು ತಿಂಗಳು ಇರ್ತೀರ ಅಲ್ಲಿ? 1 ಮಂತ್ ಇರ್ತೀರಲ್ಲ? ದಾರಿ ಬಿಡಿ. ನೀವು ಹೋಗ್ತೀರಾ?
ಯೋಗಿ, ಇನ್ನೊಂದಿಬ್ರು ಕರ್ಕೊಂಡು ಕರ್ಸು. ಏ ರಂಜನ್, ಈ ಕಡೆ ಬಾ, ಸಾಹೇಬ್ರು ಸಾಹೇಬ್ರು ಕಾಣಿಸ್ಬೇಕಲ್ಲ.
ಫೋಟೋ ತಗೋರಪ್ಪ. ಹಾಂ, 10,000 ಇದೆಯಲ್ಲ, 10,000 ರೂಪಾಯಿ ಅಡಿಷನಲ್ ಕೊಡ್ತಾ ಇದೀವಪ್ಪ.
ಹೆಸರು ಹೇಳಿಪ್ಪ.
ಅಭಿ.
ಬೇಗ ಇಲ್ಲ.
ಅಭಿ.
ನೆಕ್ಸ್ಟ್ ಬರಪ್ಪ.
ಬರ್ರಿ ನೆಕ್ಸ್ಟ್.
ಬರಪ್ಪ ಅಲ್ಲಿ ಬಂದ್ರಪ್ಪ.
ಸುರೇಶ.
ಮಾವುತರಿಗೆ ಈ ಥರ ಸನ್ಮಾನ ಫಸ್ಟ್ ಟೈಮ್ ಸರ್.
ಮಾವುತ್. ಏನ್ ಹೆಸರಪ್ಪ? ಸುರೇಶ್. ತಗೋ ಇದು.
ನಿಮ್ಮನ್ನ ಅಲ್ಲಿ ಅವ್ರು ನೋಡ್ಕೊಂತಾರಪ್ಪ, ತೊಂದರೆ ಇದ್ರೆ ಹೇಳಿ ರಂಜನಿಗೆ ಅವ್ರಿಗೆ.
ಇನ್ನ ಇಬ್ರು ಹೋಗ್ರಪ್ಪ, ಇನ್ನ ಇಬ್ರು ಹೋಗ್ರಿ.
ಏನ್ ಹೆಸರಪ್ಪ? ಶಿವು. ನನ್ನ ಹೆಸರು
ರಂಜನ.
ಶಿವ.
ತಡಿ, ಮುಜ್ಜನ್ ಹೋಗ್ತೀನಿ.
ರಂಜನ್.
ಈಗ 1 ಮಂತ್ ಇರ್ತಾರ ಅಲ್ಲಿ.
4 weeks maximum. ಎಲ್ಲ ಎಲ್ರು ಗೆರೆ ತಗೊಂಡ್ರೆ ಎಲ್ಲ ಲೈನ್ ಹಾಕಿ ಕಾಲು ನಿಲ್ಸ್ಕೊಳ್ಳಿ, ಫೋಟೋ ಸಾಹೇಬ್ ಜೊತೆ ತಗೊಂತಾರಲ್ಲ.
ಅಭಿಮನ್ಯು.
ಯಾಕೆ ಶಿವಮೊಗ್ಗ ಅಭಿಮನ್ಯು ಸರ್ ಸಾಹೇಬ್ರು ಜೋರಾಗಿ ಬಾಯಿ ಕೊಡ್ತಾ.
ಈ ಮೇನ್ ಅಟ್ರಾಕ್ಷನ್ ಮೈಸೂರು ಅಭಿಮನ್ಯು ಇಲ್ಲ.
ಇಲ್ಲಿ ಆನೆ
ಸೇಫ್ ಇಕ್ಬೇಕಾಗುತ್ತೆ.
ರಾಯಲ್ ಬಟ್ ಅದು ಅಭ್ಯಾಸ ಇರಲಿ ಅಂತ ಆವಾಗ ಜಸ್ಟ್ ಹೋಗ್ತೀವಿ sir, but not for main capture. Next ಯಾರಪ್ಪ? ಏನ್ ಹೆಸರು? ರೆಹಮಾನ್. ನೀವು ಕಮಾಂಡ್ ಯಾವ ಭಾಷೆಯಲ್ಲಿ ಕೊಡ್ತೀವಿ? ಉರ್ದುನಾ? Sir, commands are not Kannada, Urdu and Bengali.
ಕನ್ನಡದಲ್ಲಿ ಇಲ್ಲ.
Elephant command ಒಂದೊಂದು ಕಡೆ ಒಂದೊಂದು ಭಾಷೆಯಲ್ಲಿ ಕಮಾಂಡ್. ಮುಗಿದೋಯ್ತಾ? ಏ ನಿಂದ್ಯಾ?
ಈಗ ಇವರು ಮಹೇಂದ್ರ ಆನೆ.
ಮಹೇಂದ್ರ ಕೊಡಪ್ಪ. ಬರಪ್ಪ ಮಹೇಂದ್ರ ಸರ್, ಬೆಸ್ಟ್ ಆನೆ ಸರ್ ಇವರು.
ಏನ್ ಹೆಸರಪ್ಪ?
ನೀನೇನಪ್ಪ?
ಇವ್ರಿಗೆ ವಾಪಸ್ ಹೋಗ್ತಾರೆ.
ಅದೇ ಸರ್, ಫಸ್ಟ್ ಮೇನ್ ಆನೆ.
ಮತ್ತಾರಿದ್ದಾರೆ? ಮಹೇಂದ್ರ. 10 ಜನ, 5 ಆನೆ. ಇನ್ನೂ 2 ಆನೆನೂ ಕಳಿಸ್ಬೇಕು ಆಮೇಲೆ.
ಏ ಇದು ಕೊಡಪ್ಪ, ಕೊಟ್ಟು ಬಿಡಪ್ಪ.
ಒಬ್ಬ ಮಹೇಂದ್ರ.
ಏ ಹಾಕೊಂಡಿರು ರಾಜಣ್ಣ. ಈ ಕಡೆ ಬನ್ರಿ ಸಾಹೇಬ್ರ ಜೊತೆ ಫೋಟೋ.
ಎಲ್ಲರೂ ಒಂದು ರೌಂಡ್ ಹೊಡೆದ್ಬಿಡಿ ಹಿಂಗೆ ಕಂಪ್ಲೀಟ್ ಆಗಿ ಒಂದು ಫೋಟೋ.
ಇಲ್ಲಿ ಸರ್, ತಾವು ಈಚೆ.
ಮಾಡಿದ್ರಿ.
ಮಾಡಿದ್ರು ರಮೇಶ್ ಅಲ್ಲ,
Bhaskar and Ravindra great and proactive from your Ravi sir.
ಫೋಟೋನ ಫೋಟೋನ ಬರ್ತಾಯಿಲ್ಲ.
He was following 12 o'clock ಆನೆ ಬಿಡ್ತಾ ಇಲ್ಲ ಇಲ್ಲ ಅಂತ ಹೇಳಿ everybody has work. So ಇದಂದ್ರೆ ಈ ಟೀಮಲ್ಲಿ ಆಗ್ತಾ ಇರಲಿಲ್ಲ.
ಫೋಟೋನೇ ಬರ್ತೀನಿ.
Okay, thanks.
Thank you.
Thank you, thank you. Very nice gesture sir.
ಶುಭಾಗ್ಲು ಎಲ್ಲರಿಗೆ.
ಎಲ್ಲ ಮಾಹುತರ ಪರವಾಗಿ ಸರ್, ಈ ಥರದ್ದು ಯಾರು
All the best.
ಸರ್ ಈ ಕಡೆ.
ಜೆಸ್ಚರ್ ತೋರಿಸಿಲ್ಲ ಸರ್. ಅವ್ರು ಗುರುತಿಸಿ ನೀವು ಮಾಡ್ತಾ ಇದ್ದೀರಾ, ಅವ್ರ ಪರವಾಗಿ ಧನ್ಯವಾದಗಳು.
Thank you.
ಆನೆ ನಮ್ಮ ಮೊದಲನೇ ಸತಿ ಬಂದಿದೆ.
First time Vidhana Soudha first time ಬಂದಿದ್ದು ಅಲ್ವಾ?
Vidhana Soudha first time sir. ಹಾಂ, ಹೌದು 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 ಹೌದು.
ಈ ರೀತಿ ಕೊಡ್ತಿರೋದೇ ಫಸ್ಟ್ ಟೈಮ್ ಸರ್.
ಇದು ಈ ಥರ ಸನ್ಮಾನನೂ ಫಸ್ಟ್ ಸರ್, ಬಟ್ ಆನೆ ಬರೋದು ಫಸ್ಟು ಇಲ್ಲಿ ವಿಧಾನಸೌಧ.
ಇದು ನೋಡಿ ಸರ್, ಎಷ್ಟು ರ್ಯಾಂಪ್ ಮಾಡಿದ್ದಾರೆ.
ಅದೆಲ್ಲ ಆಯ್ತಪ್ಪ, ಆನೆಗಳ ಜೊತೆ ಕೂತ್ಕೊಳ್ಳಿ, ಹೊರಡ್ಲಿ ಈಗ. చెప్పు సార్, ఏం నేర్చుకున్నారు చెప్పండి సార్. తెలుగు
ಬರಲ್ಲ.
మీ కన్నడ వస్తుంది ఎవరికన్నా?
ಹಿಂದಿ
ಹಿಂದಿ
ಹಿಂದಿ ಆತಾ है?
ಸರ್, ಕನ್ನಡ ಕನ್ನಡ ಹೇಳು. ಏನ್ ಕಲ್ತ್ರಿ ನೀವು ದುಬಾರಲ್ಲಿ?
क्या क्या सीखे हैं आप?
ರಂಜನ್ ರಂಜನ್ ಸೂರ್ಯ
थोड़ा सीखो, सीखे.
ರಂಜನ್ ಸರ್,
ಸೂರ್ಯ ಸೂರ್ಯ
ರಂಜನ್ ಬೈಲಿ ನೀವು ಬನ್ನಿ ಸಾಕು.
आओ भैया आओ, ये ಬರ್ರಿ, ನೀವೆಲ್ಲ ಬರ್ರಿ, ಆಂಧ್ರ ವಾಲೆ आओ. Come from this side. आप you people come here.
Sir ಅವ್ರದ್ದು ಫೋಟೋ ಇದು,
30%.
ಇವ್ರದ್ದು ಇದೆ. ఓకే పోండప్ప, కేర్ఫుల్గా మా టీంలో జతలో చేరుకొని క్లీన్గా 3 వారాలు, కష్టమైతే 4 వారాలు పెడతాం అంతే.
Okay, thank you.
నేర్చుకోండి అంతే.
ವಾನ ವಾನ ವಾನ.
ಇಲ್ಲ, ಅದು.